ಮೇಜರ್ ಆಗಿ ನಾವು ಬೇಸಿಗೆಯಲ್ಲಿ ಫೇಸ್ ಮಾಡೋ ಸಮಸ್ಯೆಗಳು ಯಾವ್ದ್ಯಾವ್ದು?
ಮೇನ್ಲಿ ಸ್ವಲ್ಪ ಡಿಸೀಸಸ್ ಬರ್ತವೆ, ಹರಡುತ್ತವೆ. ಮೇನ್ಲಿ ಏನಂದರೆ ಫುಡ್ ಇನ್ಫೆಕ್ಷನ್ಸ್ ಬೇಗ ಆಗುತ್ತೆ, ವಾಟರ್ ಬೋರ್ನ್ ಇನ್ಫೆಕ್ಷನ್. ಸೊ ಒಂದು ಸತಿ ಹೋಗಿ ಆಚೆ ತಿನ್ಕೊಂಬಂದರೆ ಎಷ್ಟೊಂದು ಜನಕ್ಕೆ ಈ ಥರ ಗ್ಯಾಸ್ಟ್ರೋಎಂಟ್ರೈಟಿಸ್, ಫುಡ್ ಇನ್ಫೆಕ್ಷನ್ಸ್ ಆಗ್ತಾಯಿದೆ.
ಹೌದು.
ಟೈಫಾಯ್ಡ್ ಜ್ವರನೂ ಸ್ವಲ್ಪ.
ನಮಸ್ಕಾರ ವೀಕ್ಷಕರೇ, Nammadoctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈಗ ಬೇಸಿಗೆ ಇದೆ. ಬೇಸಿಗೆ ಅಂದ ತಕ್ಷಣ ಒಂದಿಷ್ಟು ತಾಯಂದ್ರಿಗೆ ಚಿಂತೆ ಆಗತ್ತೆ, ಅಪ್ಪ ಬೇಸಿಗೆ ಬಂತು, ನನ್ನ ಮಗಂಗೆ ಇನ್ನೇನೇನು ಆರೋಗ್ಯ ಸಮಸ್ಯೆ ಕಾಡತ್ತೋ ಅಂತ. ಇನ್ನಷ್ಟು ಜನಕ್ಕೆ ಮನೆಯಲ್ಲಿ ಹಿರಿಯರಿದ್ದಾರೆ, ಇವ್ರನ್ನ ಹೆಂಗಪ್ಪ ರಕ್ಷಣೆ ಮಾಡೋದು ಅಂತೇಳಿ. ಅದಲ್ಲದೆ ಹೊರಗಡೆ ಸುತ್ತಾಡೋ ಗಂಡಸರಿಗಿರ್ಬೋದು, ಹೆಣ್ಮಕ್ಳಿಗಿರ್ಬೋದು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ಹಾಗಾದರೆ ಬೇಸಿಗೆಯಲ್ಲಿ ನಮ್ಮನ್ನು ಕಾಡುವ ಆರೋಗ್ಯ ಸಮಸ್ಯೆಗಳು ಯಾವುದು? ಇದ್ರ ಬಗ್ಗೆ ಇಂದು ಮಾಹಿತಿ ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ Dr.Nasir ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ.
ನಮ್ಮ ವೀಕ್ಷಕರಿಗೆ ಸಾಕಷ್ಟು ಕ್ವಶನ್ಸ್ ಇರುತ್ತೆ. ಬೇಸಿಗೆ ಅಂದ ತಕ್ಷಣ ಟೆನ್ಷನ್ನೇ ಅದೊಂಥರ, ಅದರಲ್ಲೂ ಯುವತಿಯರಿಗಂತೂ ಅಯ್ಯೋ ಯಾಕಾರು ಬಂತು ಅಂತೇಳಿ. ಇನ್ನೊಂದಿಷ್ಟು ಜನಕ್ಕೆ ಈ ಸೆಕೆ ನನ್ನ ಕೈಲಿ ತಡೆಯೋಕ್ಕಾಗಲ್ಲ ಅನ್ನುವಂಥದ್ದು. ಇದು ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ಬೋದು, ಆದರೆ ಮೇಜರ್ ಆಗಿ ನಾವು ಬೇಸಿಗೆಯಲ್ಲಿ ಫೇಸ್ ಮಾಡೋ ಸಮಸ್ಯೆಗಳು ಯಾವ್ದ್ಯಾವುದು ಮತ್ತು ಅದಕ್ಕೆ ಪರಿಹಾರ.
ಎಸ್, ಸೊ ಬೇಸಿಕಲಿ ನಾವು ಏನು ಫೇಸ್ ಮಾಡ್ತೀವಿ ಬೇಸಿಗೆಯಲ್ಲಿ ಅಂತಂದರೆ ಮೇನ್ಲಿ dehydration ಮತ್ತು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್, ಚರ್ಮದ ರಿಲೇಟೆಡ್ ಪ್ರಾಬ್ಲಮ್ಸ್. ನಾವು ಅದು ಟ್ಯಾನಿಂಗ್ ಇರ್ಬೋದು, ಪ್ರಿಕ್ಲಿ ಹೀಟ್ ಅಂತ ಹೇಳ್ತೀವಿ, ಸೊ ಅದು ಇರ್ಬೋದು, ಸ್ಕಿನ್ ಅಲರ್ಜೀಸ್ ಇರ್ಬೋದು. ಮತ್ತು ಮೇನ್ಲಿ ಬೇಸಿಗೆಗಾಲದಲ್ಲಿ ಸ್ವಲ್ಪ ಮೇನ್ಲಿ ಸ್ವಲ್ಪ ಡಿಸೀಸಸ್ ಬರ್ತವೆ, ಹರಡುತ್ತವೆ. ಮೇನ್ಲಿ ಏನಂದರೆ ಫುಡ್ ಇನ್ಫೆಕ್ಷನ್ಸ್ ಬೇಗ ಆಗುತ್ತೆ, ವಾಟರ್ ಬೋರ್ನ್ ಇನ್ಫೆಕ್ಷನ್ಸ್ ಬೇಗ ಆಗುತ್ತೆ.
ಹೌದು ಹೌದು.
ಸೊ ನಾವು ಲೈಕ್ ಹೇಳಬೇಕಂದ್ರೆ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಹೇಳ್ತೀವಿ. ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತಂದರೆ ಬೇದಿ ವಾಂತಿ ಆಗೋದು. ಸೊ ನಾವು ತುಂಬ ಕೇಸಸ್ ದಿನ ಪ್ರತಿದಿನ ನಾವು ಮೂರರಿಂದ ನಾಲ್ಕು ಒ ಪಿ ಡಿ ನೋಡ್ತೀವಿ, ಎರಡರಿಂದ ಮೂರು ಅಡ್ಮಿಷನ್ಸ್ ನೋಡ್ತೀವಿ.
ಹ್ಮ್ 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 ಹ್ಮ್
ಅವ್ರು ಬೇಗ ಡಿಹೈಡ್ರೇಟ್ ಆಗಿ ಬೇರೆ ಆಗಿಬಿಡ್ತಾರೆ.
ಹ್ಮ್ ಹ್ಮ್
ಸೊ ಇದು ಎಲ್ಲದು ಯಾಕಂದರೆ ಫುಡ್ ಬೇಗ ಸ್ಪಾಯ್ಲ್ ಆಗಿಬಿಡುತ್ತೆ.
ಹ್ಮ್
ಸೊ ನೀರದ್ದು ಅದೇ ಕತೆ. ಸೊ ಹೌಸ್ ಫ್ಲೈಸ್ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ವೆಕ್ಟರ್ ಬೋರ್ನ್ ಡಿಸೀಸಸ್ ಬೇಗ ಹರಡ್ತವೆ.
ಹ್ಮ್ ಹ್ಮ್
ಸೊ ಆದ ಕಾರಣಕ್ಕೆ ಬೆಂಗಳೂರಲ್ಲಿ ನಾವು ಈಗ ನೋಡ್ತಾ ಇದ್ದ ಇರೋದು ಏನಂತಂದರೆ ಮೇನ್ಲಿ ಇದು ಅಕ್ಯೂಟ್ ಗ್ಯಾಸ್ಟ್ರೋಎಂಟ್ರೈಟಿಸ್ ಹೇಳ್ತೀವಲ್ಲ, ವಾಂತಿ ಬೇದಿ ಆ ಥರ ಇದಾಗೋದು, ಹೊಟ್ಟೆ ನೋವು ಇರಲಿ.
ಹ್ಮ್ ಹೌದು. ಹಾಂ ಹಾಂ.
ಸೊ ಬೇಗ ಹರಡ್ತಾ ಇದೆ.
ಹ್ಮ್
ಸೊ ಒಂದು ಏರಿಯಾಗೆ ಇನ್ನೊಂದು ಏರಿಯಾ, ಇನ್ನೊಂದರಿಂದ ಆ ಏರಿಯಾ. ಸೊ ಆಲ್ಮೋಸ್ಟ್ ಈಗ ರೆಸ್ಟೋರೆಂಟ್ಸಿಗೆ ಹೋಗ್ತೀವಿ ನಾವು, ಕೆಲವು ಸತಿ ಕ್ಲೀನ್ ನೀರಲ್ಲ, ಫುಡ್ ಹ್ಯಾಂಡ್ಲರ್ಸಿಂದ ಇನ್ಫೆಕ್ಷನ್ ಆಗಿರುತ್ತೆ.
ಹೌದು.
ಸೊ ಅದರಿಂದನೂ ಆಗಿಬಿಡುತ್ತೆ. ಈವನ್ ನಮ್ಮ ಮನೆಯಲ್ಲೂ ಕೆಲವು ಸತಿ ಫುಡ್ ಹ್ಯಾಂಡ್ಲರ್ಸ್ ಆ ಥರ ಇರ್ತವೆ ಅಥವಾ ನೀರಿನ ಕಂಟ್ಯಾಮಿನೇಷನ್ ಆಗಿಬಿಡುತ್ತೆ.
ಹ್ಮ್.
ಸೊ ಜಸ್ಟ್ ಸಿಂಪಲ್ ನೀರು ಕುಡಿಯೋದ್ರಿಂದ ನಾವು ಒಂದೊಂದು ಸತಿ ಮನ ಮನೆ ಊಟನೇ ಮಾಡಿದೆ, ನಾನು ಏನೂ ತೊಗೊಂಡಿಲ್ಲ ಆಚೆ, ಯಾಕೆ ನನಗಾಯಿತು ಅಂತ ಹೇಳ್ತೀವಿ.
ಹ್ಮ್.
ಅವಾಗ ವಾಟರ್ ಬೋರ್ನ್ ಇನ್ಫೆಕ್ಷನ್ ಇರುತ್ತೆ.
ಓಕೆ.
ನಮಗೆ ನಮ್ಮ ವಾಟರ್ ಸೋರ್ಸ್ ಏನಂತಾನೆ ಗೊತ್ತಿರಲ್ಲ. ಕೆಲವು ಸತಿ ನಾವು ಕ್ಯಾಂಡ್ ನೀರು ತರ್ತೀವಿ ಅಥವಾ ವಾಟ್ರೇ ತುಂಬ ದಿನದಿಂದ ಸ್ಟೋರ್ ಆಗಿರುತ್ತೆ, ಬೇಗ ಸ್ಪಾಯ್ಲ್ ಆಗುತ್ತೆ, ಬೇಗ ಇನ್ಫೆಕ್ಟ್ ಆಗಿಬಿಡುತ್ತೆ.
ಹೌದು, ಹೌದು, ಹೌದು.
ಸೊ ಅದ ಕಾರಣಕ್ಕೆ ನಾವು ಪ್ರತಿಯೊಂದು ಪಾಯಿಂಟಲ್ಲಿ ನಾವು ಪ್ರಿಕಾಷಿಯಸ್ ಇರಬೇಕು.
ಹ್ಮ್.
ಸೊ ಫುಡ್ ಹ್ಯಾಂಡ್ಲಿಂಗಿಂದ ಹಿಡಿದು ಹ್ಯಾಂಡ್ ವಾಷಿಂಗ್ ಪ್ರಾಕ್ಟೀಸಸ್ ಇರಲಿ, ಸಿಂಪಲ್ ಅದು.
ಹ್ಮ್. ಹ್ಮ್.
ಜಸ್ಟ್ ಊಟ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಕೈ ತೊಳ್ಕೊಂಡು ಊಟ ಮಾಡಿದರೆ ಅದರಿಂದನೇ ನಮಗೆ ಎಷ್ಟೋ ಇದಾಗುತ್ತೆ.
ಹ್ಮ್. ಹೌದು.
ಸೊ ಈಗ ನಾವು ಜಸ್ಟ್ ಕಾಂಟಾಮಿನೇಟೆಡ್ ಸರ್ಫೇಸ್ ಇರುತ್ತೆ, ನಾನು ಏನು ಬಿಡಪ್ಪ ಅಂತ ಹೋಗಿ ಏನೋ ಒಂದು ತಿಂದುಬಿಟ್ರೆ ಅದರಿಂದನೇ ಫುಡ್ ಇನ್ಫೆಕ್ಷನ್ ಆಗುತ್ತೆ.
ಹ್ಮ್, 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 ಹ್ಮ್.
ಫುಡ್ ಹ್ಯಾಂಡ್ಲರ್ಸ್ ಇರ್ತಾರೆ, ಎಲ್ಲ ಚೆನ್ನಾಗಿ ಕುಕ್ ಮಾಡಿರ್ತಾರೆ, ಏನೋ ಹಾಕಬೇಕಾದ್ರೆ ಎಲ್ಲೋ ಹೋಗಿರ್ತಾರೆ, ಟಚ್ ಮಾಡಿರೋದ್ರಿಂದ ಸೊ ಇನ್ಫೆಕ್ಷನ್ ಆಗಿಬಿಡುತ್ತೆ.
ಹೌದು.
ಅಷ್ಟು ಸೆನ್ಸಿಟಿವ್ ಆಗಿದೆ ಈಗಿನ ಕಾಲ.
ಓಕೆ.
ಸೊ ಅದ ಕಾರಣಕ್ಕೆ ಪ್ಲಸ್ ನಮ್ಮ ಇಮ್ಯುನಿಟಿನೂ ಲೋ ಇರುತ್ತೆ, ನಾವು ಜಾಸ್ತಿ ಫುಡ್ ಇನ್ಫೆಕ್ಷನ್ಸಿಗೆ ಎಕ್ಸ್ಪೋಸ್ ಆಗಿರಲ್ಲ.
ಹ್ಮ್.
ಸೊ ಒಂದು ಸತಿ ಹೋಗಿ ಆಚೆ ತಿನ್ಕೊಂಬಂದರೆ ಎಷ್ಟೊಂದು ಜನಕ್ಕೆ ಈ ಥರ ಗ್ಯಾಸ್ಟ್ರೋಎಂಟ್ರೈಟಿಸ್, ಫುಡ್ ಇನ್ಫೆಕ್ಷನ್ಸ್ ಆಗ್ತಾಯಿದೆ.
ಹೌದು.
ಟೈಫಾಯ್ಡ್ ಜ್ವರನೂ ಸ್ವಲ್ಪ ಎದ್ದು ಕಂಡು ಬರುತ್ತೆ ಹೌಸ್ ಫ್ಲೈ ಇರೋದ್ರಿಂದ.
ಹೌದು, ಹೌದು. ಹ್ಮ್, ಹ್ಮ್.
ಸೊ ಆ ಥರ ಸ್ವಲ್ಪ ಕಾಯಿ ಕಾಯಿಲೆಗಳು ಈ ಸೀಸನಲ್ಲಿ ಎದ್ದು ಕಂಡು ಬರ್ ಬರೋದು.
ಇದ್ರ ಜೊತೆಗೆ sunstroke ಒಂದು.
ಹಾಂ, ಸೊ ಹೀಟ್ ಸ್ಟ್ರೋಕೂ ಸೊ ಕೆಲವು ಸತಿ ಆ್ಯತ್ಲೀಟ್ಸ್ ಇರಲಿ ಅಥವಾ ನಾವು ಜಾಸ್ತಿ ಎಕ್ಸ್ಪೋಜರ್ ಆದರೆ
ಹ್ಮ್.
ಇದರಲ್ಲಿ ಬೇ ಬೇಸಿಗೆಗಾಲದಲ್ಲಿ ಸೊ ಬಿಸಿಲಿಗೆ ಜಾಸ್ತಿ ಎಕ್ಸ್ಪೋಸ್ ಆದಾಗ ಏನಾಗುತ್ತೆ, ಹೀಟ್ ಸ್ಟ್ರೋಕ್ ಅಂತ ಹೇಳ್ತೀವಿ.
ಬಿಸಿಗೆ ಬಿಸಿಲಿಗೆ
ಹೀಟ್ ಸ್ಟ್ರೋಕ್ ಅಂತಂದರೆ ನಮ್ಮ ಬಾಡಿ ತಾಪಮಾನನೂ ಜಾಸ್ತಿ ಆಗಿಬಿಡುತ್ತೆ ಅಂಥ ಟೈಮಲ್ಲಿ.
ಜಾಸ್ತಿ.
ಸೊ ಅಂಥ ಟೈಮಲ್ಲಿ ನಾವು ಫಸ್ಟ್ ಅದು ಎಕ್ಸ್ಟ್ರೀಮ್ ಎಕ್ಸಾಂಪಲ್ ಆಫ್ ಇದು ಹೇಳೋದು ಅಂದರೆ ಬಿಸಿಲಿಗೆ ಎಕ್ಸ್ಪೋಸ್ ಆದರೆ ಸೊ ಸಿಂಪಲ್ ಫಸ್ಟ್ dehydration ಆಗುತ್ತೆ, ಮೈಕೈ ಸುಸ್ತಾಗುತ್ತೆ, ಮತ್ತು ಬೇಗ ಬೇಗ dehydration ಆಗಿಬಿಡುತ್ತೆ.
ಬಿಸಿಲಿಗೆ ಎಕ್ಸ್ಪೋ ಹೌದು. ಹ್ಮ್. ಹ್ಮ್.
ಸೊ ನೆಕ್ಸ್ಟ್ ಆ ಸ್ಟೆಪ್ ಬೈ ಸ್ಟೆಪ್ ಹೋಗಿ ಎಕ್ಸ್ಟ್ರೀಮ್ ಎಕ್ಸ್ ಆ ಎಕ್ಸ್ಟ್ರೀಮ್ ಎಂಡ್ ಎಂಡಲ್ಲಿರೋದು ಹೀಟ್ ಸ್ಟ್ರೋಕ್.
ಹ್ಮ್.
ಸೊ ಅದರಲ್ಲಿ ನಮ್ಮ ಬಾಡಿ ತಾಪಮಾನನೇ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಹೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಡಾಕ್ಟ್ರಿಗೆ ತೋರಿಸಿ ನೆಸೆಸರಿ ಮೆಡಿಕೇಷನ್ಸ್, ರೆಮಿಡೀಸ್ ಎಲ್ಲ ತೊಗೋಬೇಕಾಗತ್ತೆ.
ಹ್ಮ್. ಹೌದು.
ಸೊ ಅದ ಕಾರಣಕ್ಕೆ ನಾವು ಎಕ್ಸ್ಪೋಸ್ ಆದಾಗ ಎಷ್ಟು ಆಗುತ್ತೆ ಅಷ್ಟು ನೀರು ಕುಡಿತಾ ಇರಬೇಕು. ಸ್ವಲ್ಪ ಕಡಿಮೆ ತಾಪಮಾನ ಇರೋದು, ತಂಪಾಗಿರೋದು ಕಡೆ ಹೋಗಿ ಸ್ವಲ್ಪ ನೆರಳಿರೋದು ಕಡೆ ಹೋಗಿ ಸ್ವಲ್ಪ ಕುತ್ಕೋಬೇಕು. ಸೊ ಅಂತ ಎಲ್ಲ ಸ್ವಲ್ಪ ಪ್ರಿಕಾಷನ್ಸ್ ತಕ್ಕೊತಾ ಇದ್ದರೆ ಅಷ್ಟು ಆ ರೇಂಜಿಗೆ ಹೋಗಲ್ಲ.
ಪ್ರಿಕಾಷನ್ಸ್ನ ತಗೊಬೇಕು. ಬಟ್ ಅದರಲ್ಲೂ ನಮ್ಮ ಸೌತ್ ಕರ್ನಾಟಕಕ್ಕೆ ಅಷ್ಟು ಎಫೆಕ್ಟ್ ಇಲ್ಲ ಇದು. ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಅದರಲ್ಲೂ ಹೊಲದಲ್ಲಿ ಕೆಲಸ ಮಾಡೋ ರೈತರು ಎಸ್ಪೆಷಲಿ ತುಂಬ ಕಾಳಜಿಯನ್ನು ವಹಿಸ್ಬೇಕಾಗತ್ತೆ.
ಹಾಂ.
ಅವ್ರಿಗೆ ಅಭ್ಯಾಸ ಇದೆ ಅಂದ್ಕೊಂಡೇ ಹೋಗಿರ್ತೀವಿ ಎಷ್ಟೋ ಸಲ, ನಾನೇನು ಮಾಡೇ ಇಲ್ವಾ ಇಷ್ಟು ವರ್ಷ ಅನ್ನೋ ಥರನೂ ಇರುತ್ತೆ. ಬಟ್ ಇವಾಗಿನ ವಾತಾವರಣ ಬದಲಾವಣೆ ಆಗ್ತಾ ಇದ್ದ ಹಾಗೆ ಸೂರ್ಯನ ತಾಪಮಾನ ಕೂಡ ನಮಗೆ ಜಾಸ್ತಿ ಬೀಳ್ತಾ ಇರುತ್ತೆ. ಹಾಗಾಗಿ ಆದಷ್ಟು ರೈತರು ಹಾಗೂ ಬಿಸಿಲಲ್ಲಿ ಕೆಲಸ ಮಾಡುವ ಕಟ್ಟಡ ಕಾರ್ಮಿಕರಿರ್ಬೋದು, ನೀವೆಲ್ಲರೂ ಕೂಡ ಆದಷ್ಟು ನೀರು ಕುಡಿತಾ ಇರಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತೇನೆ. ನಮಸ್ಕಾರ.